ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಂಥ ವಿಪರ್ಯಾಸ, ಎಂಥ ವಿರೋಧಾಭಾಸ, ಎಂಥ ವ್ಯಂಗ್ಯ ನೋಡ್ರಿ. ಅಲ್ರಿ, NarendraModi ಅವರು ಸಂವಿಧಾನವನ್ನ ತಲೆ ಮೇಲೆ ಇಟ್ಕೊಂಡು ತಿರುಗ್ತಾರೆ, ಸಂವಿಧಾನ ದಿವಸ್ ಅಂತ ಆಚರಿಸ್ತಾರೆ. ಸಂವಿಧಾನವನ್ನ ಬರೆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಂಚತೀರ್ಥಗಳನ್ನ ನಿರ್ಮಿಸ್ತಾರೆ. ಅವರ ವಿರುದ್ಧ ನಡೆಯುವಂಥ ಷಡ್ಯಂತ್ರ ಹೇಗಿದೆ ಅಂದ್ರೆ, ಈತ ಸಂವಿಧಾನವನ್ನ ಗಾಳಿಗೆ ತೂರ್ತಾ ಇದ್ದಾರೆ ಅಂತ ಅವರ ವಿರುದ್ಧ ಹೋರಾಟವನ್ನ ಸ್ವತಃ ಸಂಸತ್ತಿನಲ್ಲಿಯೂ ಮಾಡಲಿಕ್ಕೆ ವಿಪಕ್ಷಗಳು ಶುರು ಮಾಡಿಕೊಂಡು ಬಿಟ್ಟಿದ್ದಾವೆ. ಇದು ಅನಿರೀಕ್ಷಿತವೇನಲ್ಲ. ಯಾವತ್ತು 99 ಸೀಟುಗಳು ರಾಹುಲ್ ಗಾಂಧಿಗೆ ದಕ್ಕಿದವೋ, ಕಾಂಗ್ರೆಸ್ ಪಕ್ಷಕ್ಕೆ ದಕ್ಕಿದವೋ, ಅವತ್ತೇ ಒಂದು ವಿಷಯ ಗೊತ್ತಾಯಿತು, ಈ ಇಡೀ 5 ವರ್ಷಗಳ ಅವಧಿಯಲ್ಲಿ ಇವರ ಅರಾಜಕತೆಯನ್ನು ಬಿಟ್ಟರೆ ಬೇರೆ ಯಾವುದೇ ಗುಣಾತ್ಮಕವಾದಂಥ ಕೆಲಸವನ್ನು ಮಾಡುವುದಿಲ್ಲ, ಯಾವುದೇ ಸಕಾರಾತ್ಮಕವಾದಂಥ ಟೀಕೆ ಮಾಡುವುದು ಮತ್ತು ಮಂಥನ ಮಾಡುವ ಕೆಲಸ, ಅಭಿವೃದ್ಧಿಯ ಬಗ್ಗೆ ಆಲೋಚನೆ ಮಾಡುವುದಿಲ್ಲ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ? 20ನೇ ತಾರೀಕು ಸಂಸತ್ ಅಧಿವೇಶನ ಶುರುವಾಗತ್ತೆ. BhartruhariMahtab ಅವರಿಗೆ ಹಂಗಾಮಿ ಸ್ಪೀಕರ್ ಆಗಿ ಪ್ರಮಾಣ ವಚನವನ್ನು ಬೋಧಿಸ್ತಾರೆ ರಾಷ್ಟ್ರಪತಿಯವರು ಮುರ್ಮು ಅವರು. ಅವರು ಬಂದು ಉಳಿದ ನೂತನ ಸಂಸದರಿಗೆ ಪ್ರಮಾಣ ವಚನವನ್ನು ಬೋಧಿಸಬೇಕು. ಯಾವುದೇ ರೀತಿಯ ಗಲಾಟೆ ಮಾಡಬೇಕಾದಂಥ ಅಗತ್ಯವೇ ಇರಲಾರ್ದಂಥ 2 ದಿವಸಗಳ ಕಲಾಪ ಇದು. ಏಕೆಂದರೆ ಆಯ್ಕೆಯಾಗಿ ಚುನಾಯಿತರಾಗಿ ಬಂದಂಥ ಸಂಸತ್ ಸದಸ್ಯರಿಗೆ ವಿಧಿವತ್ತಾಗಿ ದೀಕ್ಷೆ ಆಗಬೇಕು. ಅದಾದ ಮೇಲೆ ಅವರು ಸಂಸತ್ ಸದಸ್ಯರು, ಅಲ್ಲಿವರೆಗೂ ಸಂಸತ್ ಸದಸ್ಯರು ಅಲ್ಲ ಅವರು. ಇಂಥದೊಂದು ಪವಿತ್ರವಾದಂಥ ಕೆಲಸ, ಇಂಥದೊಂದು ಅಭಿವೃದ್ಧಿಶೀಲ ಮುನ್ನುಡಿ ಹಾಡಬೇಕಾದಂಥ ಕ್ಷಣ, ಆ ಕ್ಷಣದಲ್ಲಿ ಕೆಂಪು ಪುಸ್ತಕ ಹಿಡ್ಕೊಂಡು ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ ರಾಹುಲ್ ಗಾಂಧಿ ಅವರ ಪಟಾಲಂ. ನೋಡಿ ಎಂಥ ದುರಂತ ನೋಡ್ರಿ ಈ ದೇಶದಲ್ಲಿ. ಬರೋಬ್ಬರಿ 50 ವರ್ಷಗಳ ಹಿಂದೆ ಇವರ ಅಜ್ಜಿ IndiraGandhi ಇದೇ ದೇಶದಲ್ಲಿ ಯಾರೂ ನಿರೀಕ್ಷೆ ಮಾಡಲಾರದ ರೀತಿಯಲ್ಲಿ ಅಪಾಯಕಾರಿಯಾದಂಥ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದರು. ದೇಶದಲ್ಲಿ ಅವಾಗೇನು ಬಹಳ ದೊಡ್ಡದಂಥ ದಂಗೆ ಆಗಿರಲಿಲ್ಲ, ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಬೇಕಾದಂಥ ಸಂದರ್ಭ ಒದಗಿ ಬಂದಿರಲಿಲ್ಲ. ಕೇವಲ ತಮ್ಮ ಕುರ್ಚಿಗೆ ಕಂಟಕ ಬಂದಿದೆ, ಕೋರ್ಟ್ ಆರ್ಡರ್ ಆಗಿದೆ ಅಲಹಾಬಾದ್ ಹೈಕೋರ್ಟ್ ಅನ್ನುವಂಥ ಒಂದೇ ವರ್ಣ ಕಾರಣಕ್ಕೆ, ಅದಾದ್ಮೇಲೆ ಸುಪ್ರೀಂ ಕೋರ್ಟಲ್ಲಿ ಅದನ್ನೇ ಎತ್ತಿ ಹಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಈಕೆ ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಮತ್ತು ಉಳಿದವರನ್ನ ತಟಸ್ಥಗೊಳಿಸಲಿಕ್ಕೆ ಇಡೀ ಸಂವಿಧಾನ ವ್ಯವಸ್ಥೆಯನ್ನೇ ಗಾಳಿಗೆ ತೂರ್ತಾರೆ, ತುರ್ತು ಪರಿಸ್ಥಿತಿಯನ್ನು ತರ್ತಾರೆ. 1975ರಲ್ಲಿ ಇದೇ ಜೂನ್ 25ನೇ ತಾರೀಕಿಗೆ. ಇವತ್ತರೆಗೂ ಯಾರಿಗೂ ಮರೀಲಿಕ್ಕೆ ಸಾಧ್ಯ ಆಗಲಾರದಂಥ ಕಪ್ಪು ಚುಕ್ಕೆ ಇದು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ. ಯಾವತ್ತೇ ಇತಿಹಾಸ ಬರೀಬೇಕಾದ್ರೆ 1975 ಜೂನ್ 25ರ ಸಂದರ್ಭವನ್ನು ನಾವು ಬರೀಲೇಬೇಕಾಗತ್ತೆ. ಅದು ಬಿಟ್ಟು ಹೇಗೆ ಮೊಘಲರು ಭಾರತದ ಮೇಲೆ ದಾಳಿಯನ್ನು ಮಾಡಿದರು, ಹೇಗೆ ಬ್ರಿಟಿಷರು ಭಾರತವನ್ನು ಲೂಟಿ ಮಾಡಲಿಕ್ಕೆ ಬಂದರು, ಅದೇ ರೀತಿ IndiraGandhi ಅನ್ನುವಂಥ ಒಬ್ಬ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿ ಭಾರತದಲ್ಲಿ ಯಾವ ಸಂವಿಧಾನಾತ್ಮಕವಾದಂಥ ಪ್ರಜಾಪ್ರಭುತ್ವವನ್ನು ರಾಷ್ಟ್ರವನ್ನು ಮಾಡಿದ್ವೋ ಅದೇ ರಾಷ್ಟ್ರದಲ್ಲಿ ಸಂವಿಧಾನವನ್ನು ಗಾಳಿಗೆ ತೂರಿದರು, ತುರ್ತು ಪರಿಸ್ಥಿತಿಯನ್ನು ಜಾರಿಗೆ ತಂದರು ಅನ್ನುವಂಥದ್ದನ್ನು ಬರೆಯಲೇಬೇಕಾಗತ್ತೆ. ಅಂಥ ಪಕ್ಷದವರೀಗ ಇಬ್ಬರು ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡ್ತಾರೆ. ಯಾರು ಅಂತ ಕೇಳಿದ್ರೆ NarendraModi, ಅಮಿತ್ ಶಾ. ಇವರು ಸಂವಿಧಾನವನ್ನು ಗಾಳಿಗೆ ತೂರ್ತಾರೆ. ಇವರು ಸಂವಿಧಾನವನ್ನು ಗಾಳಿಗೆ ತೂರಿದ್ರೆ ಈಗ ಚುನಾವಣೆ ಆಗ್ತಿರ್ಲಿಲ್ಲ. ಇವರು ಸಂವಿಧಾನವನ್ನು ಗಾಳಿಗೆ ತೂರಿದ್ರೆ ರಾಹುಲ್ ಗಾಂಧಿ ಅವರು ಎರಡು ಕಡೆ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇವರು ಸಂವಿಧಾನವನ್ನು ಗಾಳಿಗೆ ತೂರಿದ್ರೆ ಇವತ್ತು ಬರೀ ಸುಳ್ಳುಗಳನ್ನೇ ಹೇಳ್ಕೊಂಡು ವೆಬ್ಸೈಟು ಆಮೇಲೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನಿರಂತರವಾಗಿ ಕೋಟಿ ಕೋಟಿಗಟ್ಟಲೆ ವೀಕ್ಷಕರಿಗೆ ಸುಳ್ಳನ್ನು ಹಂಚುವಂಥ ಕೆಲಸ ಆಗ್ತಿರ್ಲಿಲ್ಲ. ಇವರು ಸಂವಿಧಾನವನ್ನು ಗಾಳಿಗೆ ತೂರಿದ್ರೆ ಚುನಾವಣಾ ವ್ಯವಸ್ಥೆಯೇ ಸಂಪೂರ್ಣವಾಗಿ ಪಕ್ಷಪಾತಿ ಧೋರಣೆಯಲ್ಲಿ ನಡೆಯಬೇಕಾಗಿತ್ತು. ಇದ್ಯಾವುದೂ ಆಗೋದಿಲ್ಲ. ಅತ್ಯಂತ ಶಾಂತ ರೀತಿಯಲ್ಲಿ ನಿಷ್ಪಕ್ಷಪಾತವಾಗಿ ಚುನಾವಣೆ ನಡೆಯುತ್ತೆ. ಈ ದೇಶದ ಜನರ ಜನಾದೇಶವಾಗಿ ಭಾರತೀಯ ಜನತಾ ಪಕ್ಷದ NDA ಅಧಿಕಾರಕ್ಕೆ ಬರುತ್ತೆ. ವಿಪಕ್ಷದವರು, ಆ ಸ್ವಪಕ್ಷದವರು, ಅಧಿಕಾರದ ಪಕ್ಷದವರು ಸಂಸತ್ನಲ್ಲಿ ಪದಗ್ರಹಣ ಮಾಡ್ಕೋಬೇಕು. ಈ ಸಂದರ್ಭದಲ್ಲಿ 2 ದಿವಸ ಇವರಿಗೆ ತಾಳ್ಮೆಯನ್ನು ತೆಗೆದುಕೊಳ್ಳುವಂತಹ ಮನಸ್ಥಿತಿ ಇಲ್ಲ. NarendraModi ಒಬ್ಬ ಸಂಸದರಾಗಿ, ವಾರಣಾಸಿಯ ಸಂಸದರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು. ಪ್ರಧಾನಮಂತ್ರಿಯಾಗಿ ತಗೊಂಡಾಯ್ತು ಅವರು. ಹೋ ಅಂತ ಕಿರಿಸ್ತಾರೆ ರಾಹುಲ್ ಗಾಂಧಿ ಅವರು. ಕೆಂಪು ಪುಸ್ತಕ ಹಿಡ್ಕೊಂಡು ಹಿಂಗೆ ಅಲ್ಲಾಡಿಸ್ತಾರೆ. ಕೆಂಪು ಪುಸ್ತಕಕ್ಕೂ ಕೆಂಪು ಬಣ್ಣಕ್ಕೂ ಇವರು ಬಹಳ ಅವಿನಾಭಾವ ಸಂಬಂಧ ಇದೆ, ವ್ಯಾವಹಾರಿಕ ಸಂಬಂಧವೂ ಇರಬಹುದು ಅಂತ ಈಗಾಗಲೇ ಅಮಿತ್ ಶಾ ಅವರೇ ಒಂದ್ಸಲ ಹೇಳಿಬಿಟ್ಟಿದ್ದಾರೆ. ಹೀಗಿರುವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಅದು ಈ ದೇಶದ ಪ್ರಧಾನಮಂತ್ರಿ, ಸಂಸದನಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಗಲಾಟೆ ಮಾಡುವಂಥ ಅಗತ್ಯ ಏನಿದೆ? ಅಂದರೆ ಇವರ ಮನಸ್ಥಿತಿ ಹೇಗಿದೆ ಅಂದರೆ, ಈ ಬಾರಿಯ ಸಂಸತ್ತಿನಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಕಲಾಪ ನಡಿಬಾರ್ದು, ಯಾವುದೇ 5 ವರ್ಷಗಳ ಕಾಲ ಅಭಿವೃದ್ಧಿ ಕೆಲಸಗಳಾಗಬಾರ್ದು, ಯಾವುದೇ ಅಮೆಂಡ್ಮೆಂಟ್ಗಳಾಗಬಾರ್ದು, ಯಾವುದೇ ಕಾನೂನುಗಳಾಗಬಾರ್ದು, ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಕ್ಕೆ ಅಂಕಿತವನ್ನು ಹಾಕಬಾರದು. ಎಂಥ ದುರಂತ ಸ್ಥಿತಿಗೆ ಬಂದು ನಿಂತಿದ್ದಾರೆ, ಎಷ್ಟು ನೀಚ ಸ್ಥಿತಿಗೆ ಬಂದು ನಿಂತಿದ್ದಾರೆ ರಾಹುಲ್ ಗಾಂಧಿ ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ. NarendraModi ಯಥಾ ಪ್ರಕಾರ ಮೂರನೇ ಬಾರಿಗೆ ಪ್ರಧಾನಿಯಾದ ಸಂದರ್ಭದಲ್ಲಿ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಮಾತನಾಡ್ತಾ ಹೇಳ್ತಾರೆ, ಇದು ಮೂರನೇ ಅವಧಿ, ಮೂರನೇ ಅವಧಿಯಲ್ಲಿ ಮೂರು ಪಟ್ಟು ಹೆಚ್ಚು ಕೆಲಸ ಮಾಡಬೇಕು ಅನ್ನುವಂಥ ನಿರ್ಧಾರದೊಂದಿಗೆ ಸಂಕಲ್ಪದೊಂದಿಗೆ ಬಂದಿದ್ದೇನೆ. ವಿಪಕ್ಷಗಳು ಇದಕ್ಕೆ ಸಾಥ್ ಕೊಡ್ತಾವೆ ಅಂತ ತಿಳ್ಕೊಂಡಿದ್ದೀನಿ. ಅವರು ವಿಶ್ಲೇಷಣೆ ಮಾಡಲಿ, ಇದರ ಕುರಿತಾಗಿ ತಮ್ಮ ಅಭಿಪ್ರಾಯವನ್ನು ಹೇಳಲಿ. ಯಾವುದಕ್ಕೂ ನಾವು ವ್ಯತ್ಯಾಸ ತೊಂದರೆ ಮಾಡೋದಿಲ್ಲ. ಅನಗತ್ಯವಾಗಿ ಗೊಂದಲ ಅರಾಜಕತೆಯನ್ನು ಸೃಷ್ಟಿ ಮಾಡಲಾರದೆ ಒಬ್ಬ ಸಕಾರಾತ್ಮಕ ವಿಪಕ್ಷವಾಗಿ ಕೆಲಸ ಮಾಡಲಿ ಅಂತ ಹೇಳಿಕೆಯನ್ನು ಕೊಡ್ತಾ ಹೋಗಿ ಒಳಗಡೆ ಅವರು ಪ್ರಮಾಣ ವಚನ ಸ್ವೀಕಾರಕ್ಕೆ ಹೋಗ್ತಾರೆ.
ತಡ್ಕೊಳ್ಳಿಕ್ಕಾಗೋದಿಲ್ಲ, ಕಿರುಚ್ತಾರೆ, ಗಲಾಟೆ ಮಾಡ್ತಾರೆ, ಓ ಅಂತಾರೆ. ಮಾಧ್ಯಮದವ್ರು ಬಂದು ಕೇಳ್ತಾರೆ, ಇವ್ರನ್ನ ಯಾಕೆ ಮಾಡಿದ್ದಾರೆ RahulGandhi? ಇಲ್ಲ, ಅವ್ರದ್ದು 56 ಇಂಚು ಎದೆ ಅಂತ ಹೇಳಿದ್ರು, ಈಗ ಅದು ಕುಗ್ಗಿ ಹೋಗಿದೆ, ಎಷ್ಟಿದೆ ಅಂತ ಸೆಂಟಿಮೀಟ್ರಲ್ಲಿ ಹೇಳೋಕ್ಕಾಗಲ್ಲ, ಆದರೆ ಕುಗ್ಗಿದ್ದಂತೂ ಹೌದು. NarendraModi ಅನ್ನುವಂಥ ಬಿಗ್ಗರ್ ಇಮೇಜ್ ಏನಿದೆ ಅದನ್ನು ಕೆಡವು ಹಾಕಿದ್ದೀವಿ. ಅಲ್ಲ ಸ್ವಾಮಿ, NarendraModi ಅವ್ರ ಇಮೇಜ್ ಕಟ್ಕೊಂಡು ವೈಯಕ್ತಿಕ ಹಗೆತನ ಯಾಕೆ ಮಾಡ್ತೀರಿ? NarendraModi ಕಟ್ಕೊಂಡು ನಿಮಗೇನಾಗಬೇಕು, ಈ ದೇಶ ಏನಾಗಬೇಕು ಅನ್ನೋದ್ರ ಬಗ್ಗೆ ಮಾತಾಡಿ. ಇಷ್ಟೇ ಹೇಳೋದಿಲ್ಲ ಮನುಷ್ಯ. ಇದ್ರ ಮುಂದುವರೆದು ಇನ್ನೊಂದು ಮಾತು ಹೇಳ್ತಾರೆ. ನಿಮಗೆ ಗೊತ್ತಿರಬೇಕು, ಮೊನ್ನೆ ವಾರಣಾಸಿಗೆ ಹೋದಾಗ ಇವರಿಗೆ ಚಪ್ಪಲಿಯಿಂದ ಹೊಡೆದಂತೆ, ಇದೇ ವರ್ಡ್ ಅವ್ರು ಉಪಯೋಗಿಸಿದ್ದು, ನಾನು ಸಹ ಬಳಸಲ್ಲ ಪಾದರಕ್ಷೆ ಅಂತ ಹೇಳೋನು. ಚಪ್ಪಲಿಯಿಂದ ಹೊಡೆದ್ರು ನೀವು ನೋಡಿದಿರಿ ವಾರಣಾಸಿಯಲ್ಲಿ ಅಂತ ಹೇಳ್ತಾರೆ ಮನುಷ್ಯ. ಅಂದರೆ ಮೊಹಬ್ಬತ್ ಕಿ ದುಕಾನ್, ಮೊಹಬ್ಬತ್ ಕಿ ದುಕಾನ್ ಅಂತ ಅಂತ ಒಳಗಡೆ ಎಷ್ಟು ಹಗೆಯನ್ನು ಇಟ್ಕೊಂಡಿದ್ದಾರೆ, ಎಷ್ಟು ನಂಜನ್ನು ಕಾರ್ತಾ ಇದ್ದಾರೆ ಅನ್ನೋದನ್ನು ನೋಡಿ. ಇವರ ಟಾರ್ಗೆಟ್ ಕೇವಲ ಮತ್ತು ಕೇವಲ NarendraModi, ಇವರ ಟಾರ್ಗೆಟ್ ಕೇವಲ ಮತ್ತು ಕೇವಲ ಗಾಂಧಿ ಫ್ಯಾಮಿಲಿ ಬಿಟ್ಟು ಬೇರೆ ಯಾರು ಈ ದೇಶವನ್ನು ಆಳಬಾರ್ದು, ಬೇರೆ ಯಾರೇ ಇಲ್ಲಿ ಸ್ವತಃ ಜನಾದೇಶವನ್ನು ಪಡೆದು ಅಧಿಕಾರ ನಡೆಸ್ಲಿಕ್ಕೆ ಬಂದರೂ ಅವ್ರು ನಡೆಸ್ಲಿಕ್ಕೆ ಬಿಡಬಾರ್ದು ಅನ್ನೋದು ಇವರ ದೊಡ್ಡ ಷಡ್ಯಂತ್ರವಾಗಿದೆ. ನನಗೆ ಮಜಾ ಅನಿಸಿದ್ದು ವಿಪಕ್ಷದವರು ಈ ರೀತಿ ಹಾರಾಡ್ತಾ ಇರೋದು ಅಲ್ಲ. ಇದೇ ಮುಲಾಯಂ ಸಿಂಗ್ ಯಾದವ್ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಜೈಲಿನಲ್ಲಿದ್ದರು. ಈ ಲಾಲು ಯಾದವ್ ಇದಾರಲ್ಲ, ಈಗ ಮೇವು ಹಗರಣದಲ್ಲಿ ಸಿಕ್ಕಾಕೊಂಡು ಜೈಲಿಗೆ ಹೋಗಿ ಜಾಮೀನಿಂದ ಹೊರಗೆ ಬಂದಿದಾರಲ್ಲ, ಈ ಮನುಷ್ಯ ತನ್ನ ಮಗಳಿಗೆ ಮೀಸಾ ಭಾರತಿಗೆ ಮೀಸಾ ಅಂತ ಯಾಕೆ ಹೆಸರಿಟ್ಟರ್ರಿ? ಮೀಸಾ ಕಾಯ್ದೆಯಡಿ 21 ತಿಂಗಳ ಕಾಲ ಬಂಧನದಲ್ಲಿದ್ದಾಗ ಹುಟ್ಟಿದಂಥವಳು ಇವಳು ಅನ್ನುವಂಥ ಕಾರಣಕ್ಕೋಸ್ಕರ ಮೀಸಾ ಭಾರತಿ ಅಂತ ಹೆಸರಿಟ್ಟದ್ದು. ಮೀಸಾ ಕಾಯ್ದೆಯ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ ಈಗಿರೋರಿಗೆ, ಅದು ಸಮಸ್ಯೆ ಇರೋದು. ಯಾರ್ಯಾರು ಜೈಲಿಗೆ ಹೋಗಿಲ್ಲ ರೀ. ಜಯಪ್ರಕಾಶ್ ನಾರಾಯಣಿಂದ ಹಿಡಿದು, ಅಟಲ್ ಬಿಹಾರಿ ವಾಜಪೇಯಿಯಿಂದ ಹಿಡಿದು, ಲಾಲ್ ಕೃಷ್ಣ ಅಡ್ವಾಣಿಯಿಂದ ಹಿಡಿದು, ಜಾರ್ಜ್ ಫರ್ನಾಂಡಿಸ್, ಹೋಗಲಾರದ ರಾಜಕಾರಣಿಯೇ ಇಲ್ಲ. ಎಲ್ಲರೂ ಜೈಲಿಗೆ, ಯಾರಿಗೂ ಜಾಮೀನಿಲ್ಲ, ಮಾಧ್ಯಮಗಳಿಲ್ಲ, ಯೂಟ್ಯೂಬ್ ಬಿಟ್ಬಿಡಿ, ಯೂಟ್ಯೂಬ್ ಪ್ರಶ್ನೆನೇ ಇಲ್ಲ. ಪತ್ರಿಕೆಯಲ್ಲಿ ಪ್ರಕಟ ಆಗೋಕ್ಕಿಂತ ಮುಂಚೆ ಸರ್ಕಾರಕ್ಕೆ ಅದರ ಕರಡು ಪ್ರತಿಯನ್ನು ತೋರಿಸ್ಬೇಕು, ಅದಾದ್ಮೇಲೆ ಪ್ರಿಂಟ್ ಮಾಡಬೇಕು. ಯಾರು ದೇಶಕ್ಕಾಗಿ ಹೋರಾಟ ಮಾಡ್ತಾರೋ ಅವರೆಲ್ಲ ಅಂಡರ್ಗ್ರೌಂಡ್ ಆಗಿಬಿಟ್ರು, ಜೈಲಿಗೆ ಹಾಕ್ತಾರೆ ಅಂತೇಳಿ ಹೇಳೋರಿಲ್ಲ, ಕೇಳೋರಿಲ್ಲ. ಅದು ಸಂವಿಧಾನವನ್ನು ಗಾಳಿಗೆ ತೂರೋದು ಅಂತ ಹೇಳೋದು. ರಾಹುಲ್ ಗಾಂಧಿಗೆ ಮೊದಲು ತುರ್ತು ಪರಿಸ್ಥಿತಿ ಅಂದ್ರೆ ಏನು ಅಂತ ಸಂಪೂರ್ಣವಾಗಿ ಏನು ನಡೀತು ಅಂತ ಫುಲ್ ವಿಶ್ಲೇಷಣೆ ಮಾಡಿ ಒಂದ್ಸಲ ಯಾರು ಕೂತ್ಕೊಂಡು ಅವರಿಗೆ ಪಾಠವನ್ನು ಮಾಡಬೇಕು. ಅವರಿಗೆ ಪಾಠ ಮಾಡೋದ ಈ ದೇಶದ ಜನರಿಗೆ ಗೊತ್ತಾಗಬೇಕು ಸಂವಿಧಾನವನ್ನು ಗಾಳಿಗೆ ತೂರೋದಂದ್ರೆ ಏನು. ಯಾಕೆಂದ್ರೆ ಈ ಬಾರಿ ಕೇವಲ ಸುಳ್ಳುಗಳ ಮೂಲಕ ಇವರೆಲ್ಲ ಚುನಾಯಿತರಾದಂಥವ್ರು ಬಹಳಷ್ಟು ಜನ ಇದರಲ್ಲಿ. RahulGandhi ಅಂತೂ ಅದೊಂದು ಬಿಟ್ಟು ಬಾಕಿ ಏನನ್ನೂ ಮಾತಾಡಲಿಲ್ಲ. ಮುಂದೆ ಚುನಾವಣೆಯನ್ನು ನಡೆಯೋದಿಲ್ಲ. ಒಂದೇ ಒಂದು ಪಾಯಿಂಟ್ ಹಿಡ್ಕೊಂಡ್ರು, 400 ಸ್ಥಾನ ಯಾಕೆ ಬೇಕು ಗೊತ್ತಾ NarendraModi ಅವರಿಗೆ? ಯಾಕೆಂದ್ರೆ ಮುಂದೆ ಸಂವಿಧಾನವನ್ನು ಬದಲಿ ಮಾಡಿಬಿಡ್ತಾರೆ. ಅಲ್ಲೇ ರೀ, ಒಂದು ಸಂವಿಧಾನ ನಿರ್ಮಾಣ ಆಗಲಿಕ್ಕೆ ಎಷ್ಟು ಕೆಲಸ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಮಿಟಿಯವರು ಅನ್ನೋದನ್ನು ಆಲೋಚನೆ ಮಾಡಿ. ನಮ್ಮದು ರೇನ್ಬೋ ಕಾನ್ಸ್ಟಿಟ್ಯೂಷನ್ ಅಂತ ಹೆಸರಿಟ್ಟರು. ರೇನ್ಬೋ ಕಾನ್ಸ್ಟಿಟ್ಯೂಷನ್ ಅಂತ ಯಾಕೆ ಹೆಸರಿಟ್ಟರು? ಕಾಮನ ಬಿಲ್ಲಿನ ಸಂವಿಧಾನ ಅಂತ. ಜಗತ್ತಿನಲ್ಲಿರುವಂಥ ಎಲ್ಲ ಪ್ರಜಾಪ್ರಭುತ್ವದಲ್ಲಿರುವಂಥ ಅತ್ಯಮೂಲ್ಯವಾದ ವಿಷಯಗಳನ್ನು ತೆಗೆದುಕೊಂಡು ಹೆಕ್ಕಿ ನಮ್ಮದೊಂದು ಸಂವಿಧಾನವನ್ನು ರಚನೆ ಮಾಡಿತ್ತು. ಅಂಥದ್ದೊಂದು ಐತಿಹ್ಯ ಇರುವಂಥದ್ದು.
ನಿರ್ಮಾಣ ಮಾಡಲಿಕ್ಕೆ ಅಷ್ಟು ಕಷ್ಟ ಇರುವಂಥದ್ದು. ಪ್ರಜಾಪ್ರಭುತ್ವದ ರೀತಿಯಲ್ಲಿ ಒಬ್ಬ ಪ್ರಧಾನಮಂತ್ರಿಯಾಗಿ ಕೈ ಕೆಳಗೆ ಉಳಿದ ಎಲ್ಲ ಸಹೋದ್ಯೋಗಿಗಳಿದ್ದು, ಸಂಸದರಿದ್ದು, ಸಂವಿಧಾನಾತ್ಮಕವಾಗಿ 10 ವರ್ಷ ಅಧಿಕಾರ ನಡೆಸಿ ತೋರಿಸಿದಂಥ ಮನುಷ್ಯ ಈ ದೇಶದಲ್ಲಿ ಒಂದೇ ಒಂದು ಎಡವಟ್ಟಾಗಲಾರ್ದಾಗೆ, ಭ್ರಷ್ಟಾಚಾರ ನಡೆಯಲಾರ್ದಾಗೆ ನಿಸ್ಪೃಹವಾಗಿ ದಕ್ಷವಾಗಿ ಸರ್ಕಾರ ನಡೆಸ್ಕೊಂಡು ಹೋದ ಮನುಷ್ಯ ಇದ್ದಕ್ಕಿದ್ದಾಗೆ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ನೀವು ಕೆಂಪು ಪುಸ್ತಕ ಹಿಂಗೆ ಹಾರಾಡಿಸಿದ್ರೆ ಏನರ್ಥ ರಾಹುಲ್ ಗಾಂಧಿ ಅವರೇ? ಅಂದ್ರೆ ನಿಮ್ಮ ಉದ್ದೇಶವೇ ಹಗೆತನ ಸಾರಿಸಬೇಕು, ನಿಮ್ಮ ಉದ್ದೇಶವೇ ನಂಜನ್ನ ಕಾರಬೇಕು ಅಂತ. ಇವರಿಗೆ ಉದ್ದೇಶ ಬೇರೆ ಏನಾದರೂ ಇದ್ದಿದ್ರೆ ಈ ರೀತಿ ಗಲಾಟೆ ಸರ್ಕಾರವನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು, ವಿಪಕ್ಷವಾಗಿ ಹೆಸರು ಮಾಡಬೇಕು ಅನ್ನೋದಿದ್ರೆ ಇದೆಲ್ಲ ಮಾಡ್ತಿರಲಿಲ್ಲ. ಯಾಕಂದರೆ ಮೊದಲ 2 ದಿವಸ ಬೇರೆ ಕಲಾಪಗಳೇ ಇಲ್ಲ. ಈಗ ಆಗಬೇಕಾಗಿದ್ದ ಕೆಲಸ ಏನು? NarendraModi ಅವರು ಈ 10 ವರ್ಷ ಇವ್ರನ್ನ ಬಿಟ್ಟುಕೊಟ್ರಲ್ಲ ನೋಡಿ, ಯಾವುದೇ ಒಂದು ಕರಡನ್ನು ಮಂಡಿಸುವಾಗ ಅಥವಾ ಬಜೆಟ್ ಮಂಡಿಸುವಾಗ, ಬೇರೆ ಯಾವುದೇ ವಿಧೇಯಕವನ್ನು ಜಾರಿಗೆ ತರುವಾಗ ಗಲಾಟೆ ಮಾಡ್ತಾರೆ, ಪ್ರಶ್ನೋತ್ತರ ಆಗತ್ತೆ, ಚರ್ಚೆ ಆಗತ್ತೆ, ಆಗಬೇಕಾದ್ದೆ ಆಗಬಾರ್ದು ಅಂತ ಹೇಳಲ್ಲ. ಬೇಡವಾದಾಗ ಬಾವಿಗೆ ಇಳಿತಾರೆ, ನಮ್ಮ ಮಾತು ಸಭಾಧ್ಯಕ್ಷರು ಕೇಳ್ತಾ ಇಲ್ಲ ಅಂತ, ಅಧಿಕಾರದ ಇವರು ಯಾರು ಆಡಳಿತ ಪಕ್ಷದವ್ರು ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಬಾವಿಗೆ ಇಳಿತಾರೆ, ಸಭಾತ್ಯಾಗ ಮಾಡ್ತಾರೆ, ಇವೆಲ್ಲ ನಡಿಬೇಕಾದ. ಆದರೆ ಏನೂ ಇರಲೇ ಇದ್ದಾಗ ನೀವು ಅರಾಜಕತೆ ಸೃಷ್ಟಿ ಮಾಡೋದಿದೆಯಲ್ಲ, ಇದರಿಂದ ನಿಮ್ಮ ಉದ್ದೇಶ ಇದೆ ಅಂತ ಅರ್ಥ. ಈಗ ಸರ್ಕಾರ ಏನು ಮಾಡಬೇಕು? 10 ವರ್ಷ ಮಾಡಿದ ತಪ್ಪನ್ನು ಈ ಬಾರಿ ಮಾಡಬಾರದು. 10 ವರ್ಷ ಇವರಿಗೆ ಪ್ರಜಾಪ್ರಭುತ್ವ ಅಂಥೇಳಿ ಏನು ಮಾಡಲಿಕ್ಕೂ ಆಸ್ಪದ ಕೊಟ್ಟರು. ಕಳೆದ ಬಾರಿ 148 ಜನರು ಹೊರಗೆ ಹಾಕಿದ್ರಲ್ಲ ಓಂ ಪ್ರಕಾಶ್ ಬಿರ್ಲಾ, ಆ ರೀತಿ ಪ್ರತಿ ಸಂಸದರ ಪ್ರತಿ ಸದನದಲ್ಲಿಯೂ ಈ ರೀತಿ ಗಲಾಟೆ ಮಾಡೋರ್ನ ಸಾರ್ಜೆಂಟ್ ಹಿಡಿದು ಹೊರಗಡೆ ಹಾಕುವಂಥ ಕೆಲಸ ಆಗಬೇಕು, ಕಲಾಪ ನಡಿಬೇಕು. ಏಕೆಂದರೆ ನಮ್ಮ ದುಡ್ಡನ್ನು ನಮ್ಮ ಬೆವರ ಹನಿಯಿಂದ ಚುನಾವಣೆಯನ್ನು ಮಾಡಿಸಿದ್ದು, ನಮ್ಮ ಬೆವರ ಹನಿಯಿಂದ ಇವ್ರಿಗೆ ಭತ್ಯೆ ಬರುವಂಥದ್ದು, ನಮ್ಮ ಬೆವರ ಹನಿಯಿಂದ ಇವ್ರಿಗೆ ಮಾಸಾಶನ ಬರುವಂಥದ್ದು, ನಮ್ಮ ಬೆವರ ಹನಿಯಿಂದ ಇವ್ರ ಕುಟುಂಬಗಳು ನಡೀತಾ ಇರುವಂಥದ್ದು. ಇವ್ರಿಗೆ ಅಟಾಟೋಪ ಮಾಡಲಿಕ್ಕೆ, ಈ ರೀತಿಯಾದಂಥ ಗಲಾಟೆ ಮಾಡಲಿಕ್ಕೆ ಆಸ್ಪದ ಕೊಡ್ಲಿಕ್ಕೆ ಕಳಿಸಿದ್ದಲ್ಲ, ಕೆಲಸ ಮಾಡಲಿಕ್ಕೆ ಕಳಿಸಿದ್ದು. ಯಾವನು ಮಾಡೋದಿಲ್ವೋ ಅವನ್ನ ನೇರವಾಗಿ ಹೊರಗೆ ಹಾಕುವಂಥ ಕೆಲಸ ಆಗಬೇಕು. ಆ ದಾರ್ಷ್ಟ್ಯವನ್ನು NarendraModi ಮಾಡ್ತಾರೆ ಅನ್ನುವಂಥ ನಿರೀಕ್ಷೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.